ಸೀತೆ.
ಬಾ ತ್ರಿಜಟೆ, ನೀನು ಉತ್ಸಾಹದಿಂದ ಬರುವುದನ್ನು ನೋಡಿದರೆ ಯಾವುದೋ ಸಂತೋಷದ ವಾರ್ತೆ ಇರುವಂತಿದೆ.
ಹೌದು ಸೀತೆ, ನಾವು ಬಹಳ ಕಾಲದಿಂದ ನಿರೀಕ್ಷಿಸುತ್ತಿದ್ದ ಸಮಯ ಬಂದೇ ಬಿಟ್ಟಿದೆ. ನಿಕುಂಬಿಲಾ ವನದಲ್ಲಿ ಇಂದ್ರಜಿತುವಿಗೂ ಲಕ್ಷ್ಮಣನ ಸೈನ್ಯಕ್ಕೂ ಯುದ್ಧ ನಡೆಯುತ್ತಿದೆ.
ಹೌದೇ ತ್ರಿಜಟೆ, ಖಂಡಿತ ಇದು ನಿರ್ಣಾಯಕ ಯುದ್ಧವಾಗುತ್ತದೆ. ಆ ರಾವಣನ ಅವನತಿಗೆ ಈ ಯುದ್ಧ ಬಾಗಿಲು ತೆರೆಯುತ್ತದೆ.
ಹೌದು ಸೀತೆ, ಈ ಯುದ್ಧದಲ್ಲಿ ಇಂದ್ರಜಿತು ಪರಾಭವಗೊಳ್ಳುವುದು ಖಚಿತ. ಏಕೆಂದರೆ ಅವನು ರಣರಂಗಕ್ಕೆ ಬರಲಿ ಎಂದು ಕಾಯದೆ ಅವನಿರುವ ಕಡೆಗೆ ಲಕ್ಷ್ಮಣ ಯುದ್ಧಕ್ಕೆ ಹೋಗಿದ್ದಾನೆ. ಅಂದ ಮೇಲೆ ಅವನನ್ನು ಅಂತ್ಯಗೊಳಿಸಬೇಕೆಂದು ನಿರ್ಧಾರ ಮಾಡಿಕೊಂಡೇ ನಿನ್ನ ಸ್ವಾಮಿ ಲಕ್ಷ್ಮಣನನ್ನು ಕಳಿಸಿರುತ್ತಾರೆ.
ಅದೆಲ್ಲ ನಿಜ ತ್ರಿಜಟೆ, ಆದರೆ ಆ ಇಂದ್ರಜಿತು ಪಡೆದಿರುವ ಬ್ರಹ್ಮನ ವರ ನನ್ನ ಚಿಂತೆಗೆ ಕಾರಣವಾಗುತ್ತಿದೆ. ಅದರಿಂದ ನಮ್ಮ ಕಡೆಯವರಿಗೆ ಕೇಡಾಗುವುದಿಲ್ಲವೇ?
ಬಹುಶಃ ಅವನು ತನ್ನ ಹೋಮ ಕಾರ್ಯವನ್ನು ಮುಗಿಸಲು ಅವಕಾಶ ಕೊಟ್ಟಿರುವುದಿಲ್ಲ.
ಅದು ನಿನಗೆ ಖಚಿತವಾಗಿ ಗೊತ್ತಿದೆಯೇ?
ಇಲ್ಲ ಸೀತೆ, ನನಗೆ ಖಚಿತವಾಗಿ ಗೊತ್ತಿಲ್ಲ. ಬಹುಶಃ ಈ ಯುದ್ಧದ ಪರಿಣಾಮವೇ ಅದಕ್ಕೆ ಉತ್ತರ ನೀಡಬಹುದು.
ಅವನು ಎಂಥ ವರವನ್ನೇ ಪಡೆದಿದ್ದರೂ ಧರ್ಮದ ಕಡೆಗೆ ಜಯ ದೊರೆಯುವುದೆಂದು ನನ್ನ ಮನಸ್ಸು ಹೇಳುತ್ತಿದೆ.
ನಿಜ ಸೀತೆ, ಇಂದ್ರಜಿತು ಎಂಥ ವೀರನೇ ಆದರೂ ತನ್ನ ತಂದೆಯ ಅಧರ್ಮವನ್ನು ಬೆಂಬಲಿಸಿದ್ದಾನೆ. ಅಲ್ಲದೆ ಯುದ್ಧ ಧರ್ಮಕ್ಕೆ ವಿರುದ್ಧವಾಗಿ ಮಾಯಾವಿದ್ಯೆಯನ್ನು ಬಳಸಿದ್ದು ಅಧರ್ಮವೇ.
ಹೌದು ತ್ರಿಜಟೆ, ಮಾಯಾ ಸೀತೆಯನ್ನು ವಧಿಸಿ ನನ್ನ ಸ್ವಾಮಿಯನ್ನು ಮೋಸಗೊಳಿಸಲು ನೋಡಿದ ಅಂಥ ಪಾಪಿಗೆ ವಿಜಯ ದೊರೆಯಲಾರದು, ದೊರೆಯಬಾರದು. ಅವನು ಸೋಲಬೇಕು.
ನಿನ್ನ ಮಾತು ಸತ್ಯವಾಗಲಿ ಎಂದು ನಾನು ಹಾರೈಸುತ್ತೇನೆ. ಆ ವಾರ್ತೆಯನ್ನು ನಾನೇ ಬಂದು ತಿಳಿಸುತ್ತೇನೆ.
ರಾಕ್ಷಸ ವೀರರೇ, ಹ್ಮ್.
ಜೈ ಶ್ರೀರಾಮ್! ಜೈ ಶ್ರೀರಾಮ್!
ಏನು, ನನ್ನ ಪುತ್ರ ಇಂದ್ರಜಿತು ಯುದ್ಧ ಮಾಡುತ್ತಿದ್ದಾನೆಯೇ?
ಹೌದು ಪ್ರಭು, ಅವರು ಈಗ ವೀರಾವೇಶದಿಂದ ಹೋರಾಡುತ್ತಿದ್ದಾರೆ ಪ್ರಭು.
<laughs> ಅಂದ ಮೇಲೆ ನಮಗೆ ಸೋಲೆಂದರೇನು, ಶತ್ರುಗಳಿಗೆ ಜಯವೆಂದರೇನು?
ಪ್ರಭು, ನೀವು ನನ್ನ ಮಾತನ್ನ ಪೂರ್ಣವಾಗಿ ಕೇಳಲಿಲ್ಲ. ಯುವರಾಜರು ಬರುವವರೆಗೆ ರಣರಂಗದಲ್ಲಿ ಅಂತ ಪರಿಸ್ಥಿತಿ ಉಂಟಾದದ್ದು ನಿಜ. ಆದರೆ ಅವರು ಬಂದ ಮೇಲೆ ಚಿತ್ರವೇ ಬದಲಾಯಿತು. ಓಡುತ್ತಿದ್ದ ರಾಕ್ಷಸರೆಲ್ಲ ಮತ್ತೆ ಓಡೋಡಿ ಬಂದು ಯುವರಾಜರೊಂದಿಗೆ ಸೇರಿ ವೀರಾವೇಶದಿಂದ ಹೋರಾಡುತ್ತಿದ್ದಾರೆ ಪ್ರಭು.
ಆ ಹೋರಾಡಲಿ, ನನ್ನ ಪುತ್ರ ವಿಜೃಂಭಿಸಲಿ, ವಾನರ ಸೈನ್ಯ ದಿಕ್ಕಾಪಾಲಾಗಿ ಓಡಿ ಹೋಗಲಿ, ಆ ನನ್ನ ಪುತ್ರನಿಗೆ ಜಯ ಲಭಿಸಲಿ. ದೂತ, ನೀನೀಗಲೇ ರಣರಂಗಕ್ಕೆ ಹೋಗಿ ನನ್ನ ಪುತ್ರನ ಜಯದ ವಾರ್ತೆಯನ್ನು ನನಗೆ ಬಂದು ತಿಳಿಸು.
ಪ್ರಭು, ಹಾಗೆ ಆಗಲಿ ಪ್ರಭು.
ಆ ದೂತ,
ಅಪ್ಪಣೆ ಪ್ರಭು.
ಇಂದ್ರಜಿತ್ತು ಹೋಮವನ್ನು ಪೂರ್ಣಗೊಳಿಸಿ ಯುದ್ಧಕ್ಕೆ ಬಂದನೆ.
ಆ ವಿಷಯ ನನಗೆ ತಿಳಿಯದು ಪ್ರಭು.
ಹ್ಮ್, ನೀನಿನ್ನು ಹೊರಡು. ಇಂದ್ರಜಿತು ಹೋಮವನ್ನು ಪೂರ್ಣಗೊಳಿಸಿ ಬಂದನೆ ಅಥವಾ ಪೂರ್ಣಗೊಳಿಸದೆ ಯುದ್ಧಕ್ಕೆ ಬಂದಿರುವನೇ?
ಸಮರವಿದೋ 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 ಮಹಾಸಮರ, ಚರಿತೆಯಲಿ ಇದು ಅಮರ. ಸಮರವಿದೋ ಮಹಾಸಮರ, ಚರಿತೆಯಲಿ ಇದು ಅಮರ, ಚರಿತೆಯಲಿ ಇದು ಅಮರ. ಸಮರವಿದೋ ಸಮರವಿದೋ. ನರವಾನರರ ವೀರರ ಸೇನೆಗೆ ಅಂಕುಶವಿಲ್ಲಿಲ್ಲ, ಅಸುರ ಕುಲೋದ್ಭವ ರಾಕ್ಷಸ ಸೇನೆಗೆ ಇತಿಮಿತಿ ಇಲ್ಲಿಲ್ಲ. ನರವಾನರರ ವೀರರ ಸೇನೆಗೆ ಅಂಕುಶವಿಲ್ಲಿಲ್ಲ, ಅಸುರ ಕುಲೋದ್ಭವ ರಾಕ್ಷಸ ಸೇನೆಗೆ ಇತಿಮಿತಿ ಇಲ್ಲಿಲ್ಲ. ರುಂಡಗಳ ಚೆಂಡಾಡುವುದೇ ಇಲ್ಲಿನ ಯೋಧರ ಆಟ, ರುಂಡಗಳ ಚೆಂಡಾಡುವುದೇ ಇಲ್ಲಿನ ಯೋಧರ ಆಟ. ವೈರಿಯನು ಕೊಲ್ಲುವುದೇ ಪ್ರತಿಯೊಬ್ಬರು ಕಲಿತಿಹ ಪಾಠ. ವೈರಿಯನು ಕೊಲ್ಲುವುದೇ ಪ್ರತಿಯೊಬ್ಬರು ಕಲಿತಿಹ ಪಾಠ. ಸಮರವಿದೋ ಸಮರವಿದೋ, ಚರಿತೆಯಲಿ ಇದು ಅಮರ, ಚರಿತೆಯಲಿ ಇದು ಅಮರ. ಸಮರವಿದೋ ಸಮರವಿದೋ.
ಓಹೋ, ವೀರಾಧಿವೀರ ಇಂದ್ರಜಿತು, ನನ್ನ ಪೌರುಷವನ್ನು ಕಂಡು ನಿನ್ನ ಕಣ್ಣು ಕೆಂಪಾದವಲ್ಲ. ನನ್ನ ಗದಾ ಪ್ರಹಾರದಿಂದ ಈ ನಿನ್ನ ದುರ್ಬಲ ರಾಕ್ಷಸ ಸೈನ್ಯ ಸಂಪೂರ್ಣವಾಗಿ ನಾಶವಾಗುವುದನ್ನು ತಡೆಯಲು ಬಂದೆಯಾ?
ಎಲವೋ ಕಪಿಯೇ, ನೀನೇ ಮಹಾಬಲವಂತನೆಂದು ಉಬ್ಬಿ ಹೋಗಬೇಡ. ಈ ಇಂದ್ರಜಿತು ಆ ನಿನ್ನ ಪ್ರಭು ರಾಮನನ್ನೇ ಮೈಮರೆತು ಮಲಗುವಂತೆ ಮಾಡಿದ್ದನೆಂದು ನೆನಪಿರಲಿ. ಕಪಿಚೇಷ್ಟೆಯಿಂದ ಅಲ್ಪಬಲರನ್ನು ಕೊಂದ ಮಾತ್ರಕ್ಕೆ ನಮ್ಮ ರಾಕ್ಷಸ ಸೇನೆ ನಾಶವಾಗುವುದೆಂದು ಭ್ರಮಿತನಾಗಬೇಡ.
ಭ್ರಮೆ ನನಗಲ್ಲ ರಾವಣಪುತ್ರ, ನಿನಗೆ. ಇಂದ್ರನನ್ನೇ ಗೆದ್ದವನೆಂದು ಬೀಗುವ ನೀನು, ಮಾಯಾವಿದ್ಯೆಯ ಮರೆಯಲ್ಲಿ ತಂತ್ರ ಕುತಂತ್ರಗಳ ಮೊರೆ ಹೋಗಿರುವ ನೀನು ವೀರನಲ್ಲ, ಪರಮಹೇಡಿ. ಮಾಯಾ ಸೀತೆಯ ನೆಪದಲ್ಲಿ ನಮಗೆ ದುಃಖ ಉಂಟು ಮಾಡಿ ಪ್ರಾಣ ರಕ್ಷಿಸಿಕೊಂಡ ನಿನ್ನನ್ನು ಯಾರು ವೀರನೆನ್ನುತ್ತಾರೆ?
ಪತಿವ್ರತೆಯಾದ ಸೀತೆ ಅಶೋಕವನದಲ್ಲಿ ತನ್ನ ಪಾಡಿಗೆ ತಾನಿದ್ದಳು. ಯಾರ ವಿರುದ್ಧವೂ ಯುದ್ಧ ಮಾಡುತ್ತಿರಲಿಲ್ಲ. ಅಂತವಳನ್ನು ರಣರಂಗಕ್ಕೆ ಕರೆದೊಯ್ದು ವಧಿಸಿದ್ದು ಧರ್ಮವಲ್ಲ, ಧರ್ಮವಲ್ಲ, ಧರ್ಮವಲ್ಲ.
ಸುಲೋಚನ!
ಯುವರಾಣಿ,
ಏನಾದರೂ ವಾರ್ತೆ ಇದೆಯೇ ಸಖಿ?
ನಿಕುಂಬಿಲವನದಲ್ಲಿ ಯುದ್ಧ ನಡೆಯುತ್ತಿದೆ ಎಂದು ತಿಳಿಸಲು ಬಂದೆ.
ಹೌದೇ ಸಖಿ? ನನ್ನ ಸ್ವಾಮಿಯು ಅಲ್ಲಿ ಯುದ್ಧ ಮಾಡುತ್ತಿದ್ದಾರೆಯೇ?
ಹೌದು, ಯುವರಾಜರು ಯುದ್ಧ ಮಾಡುತ್ತಿದ್ದಾರೆ. ಈಗ ಅವರಿಗೂ ವಾನರ ವೀರ ಹನುಮಂತನಿಗೂ ಯುದ್ಧ ನಡೆಯುತ್ತಿದೆಯಂತೆ ದೂತರು ನನಗೆ ತಿಳಿಸಿದರು.
ಸಖಿ, ನನ್ನ ಸ್ವಾಮಿ ಹೋಮವನ್ನು ಮುಗಿಸಿ ಯುದ್ಧಕ್ಕೆ ಬಂದಿರುವರಂತೇನು?
ಇಲ್ಲ ಯುವರಾಣಿ, ಅದು ನನಗೆ ತಿಳಿಯಲಿಲ್ಲ.
ಸಖಿ, ನನ್ನ ಸ್ವಾಮಿ ಹೋಮ ಕಾರ್ಯವನ್ನು ಮುಗಿಸಿ ಬಂದರು ಅಥವಾ ಮುಗಿಸದೆ ಬಂದರು ಎಂಬುದೇ ಬಹಳ ಮುಖ್ಯ. ಈ ವಿಷಯವನ್ನು ನೀನು ಹೇಗಾದರೂ ಮಾಡಿ ತಿಳಿದುಕೊಂಡು ಬಾ. ಏಕೆಂದರೆ ಇದರಲ್ಲಿ ನನ್ನ ಭವಿಷ್ಯವೇ ಅಡಗಿದೆ. ಹೋಗು ಸಖಿ, ಬೇಗ ಹೋಗು, ಈ ವಿಷಯವನ್ನು ತಿಳಿದುಕೊಂಡು ಬಾ.
ಹಾಗೇ ಆಗಲಿ ಯುವರಾಣಿ, ನಾನು ಈಗಲೇ ಹೋಗುತ್ತೇನೆ. ಹೇಗಾದರೂ ಮಾಡಿ ವಿಷಯವನ್ನು ತಿಳಿದು ಬರಲು ಪ್ರಯತ್ನಿಸುತ್ತೇನೆ.
ಅಯ್ಯೋ ದೇವರೇ, ಎಂಥ ವಿಷಮ ಪರಿಸ್ಥಿತಿ ಎದುರಾಗಿದೆ. ನನ್ನ ಪತಿಯು ಹೋಮ ಕಾರ್ಯವನ್ನು ಮುಗಿಸಿ ಬಂದಿದ್ದರೆ ಅವರು ಯುದ್ಧದಲ್ಲಿ ಅಜೇಯರಾಗುತ್ತಾರೆ, ಅವರ ಜೀವವು ಸುರಕ್ಷಿತವಾಗಿರುತ್ತದೆ. ಒಂದು ವೇಳೆ ಅವರು ತಮ್ಮ ಹೋಮ ಕಾರ್ಯವನ್ನು ಅರ್ಧಕ್ಕೆ ಬಿಟ್ಟು ಬಂದಿದ್ದರೆ, ಇಲ್ಲ, ಹಾಗಾಗಬಾರದು, ಹಾಗಾಗಬಾರದು. ದೇವರೇ, ನನ್ನ ಪತಿ ತಮ್ಮ ಹೋಮ ಕಾರ್ಯವನ್ನು ಪೂರ್ತಿಯಾಗಿ ಮುಗಿಸಿ ಯುದ್ಧಕ್ಕೆ ಬರುವಂತಾಗಲಿ, ಬರುವಂತಾಗಲಿ. ಅತ್ತೆಯವರೇ, ಅತ್ತೆಯವರೇ,
ಬಾ ಸುಲೋಚನಾ, ಕುಳಿತುಕೋ. ಹೇಳು.
ನಿಮ್ಮ ಅಭ್ಯಂತರವಿಲ್ಲದಿದ್ದರೆ ನಾನು ನಿಮ್ಮೊಡನೆ ಒಂದು ವಿಷಯವನ್ನು ಮಾತನಾಡಬೇಕು.
ಅಭ್ಯಂತರವೇನೂ ಇಲ್ಲ ಸುಲೋಚನಾ. ನೀನು ಏನನ್ನು ಹೇಳಬೇಕೆಂದು ಬಂದಿರುವೆಯೋ ಎಲ್ಲವನ್ನು ಹೇಳು.
ನಿಮ್ಮ ಪುತ್ರ ಯುದ್ಧ ಮಾಡುತ್ತಿರುವರಂತೆ.
ಆ ವಿಚಾರ ನನಗೂ ತಿಳಿಯಿತು.
ಹಾಗಾದರೆ ಇನ್ನೊಂದು ವಿಚಾರವೂ ನಿಮಗೆ ತಿಳಿದಿರಬೇಕು.
ಯಾವ ವಿಚಾರ?
ನಿಕುಂಬಿಲಾವನದಲ್ಲಿ ಅವರು ಮಾಡುತ್ತಿದ್ದ ಹೋಮ ಕಾರ್ಯ ಮುಗಿಯಿತೋ ಇಲ್ಲವೋ ಎಂಬುದು.
ಇಲ್ಲ ಸುಲೋಚನಾ, ಆ ವಿಚಾರ ನನಗೂ ತಿಳಿಯಲಿಲ್ಲ.
ಅದೇ ಈಗ ನನ್ನ ಆತಂಕಕ್ಕೆ ಕಾರಣವಾಗಿದೆ ಅತ್ತೆಯವರೇ. ಅವರು ಹೋಮ ಕಾರ್ಯ ಪೂರ್ಣಗೊಳಿಸದಿದ್ದರೆ ಅಪಾಯಕ್ಕೆ ಸಿಲುಕುತ್ತಾರಲ್ಲವೇ?
ಅದು ಅವನಿಗೂ ಗೊತ್ತಿರುತ್ತದೆ ಸುಲೋಚನಾ.
ಅಂದರೆ ಅವರು ಹೋಮ ಕಾರ್ಯವನ್ನು ಪೂರ್ಣಗೊಳಿಸಿಯೇ ಯುದ್ಧಕ್ಕೆ ಬಂದಿರುತ್ತಾರಲ್ಲವೇ?
ಸುಲೋಚನಾ, ನಿನ್ನ ಆತಂಕ ನನಗೆ ಅರ್ಥವಾಗುತ್ತಿದೆ. ಇಂದ್ರಜಿತು ಹೋಮವನ್ನು ಪೂರ್ಣಗೊಳಿಸದಿದ್ದರೂ ಅಪಾಯದ ಸಂದರ್ಭ ಉಂಟಾಗದಂತೆ ಎಚ್ಚರವಾಗಿರುತ್ತಾನೆಂದು ನಾನು ಭಾವಿಸುತ್ತೇನೆ.
ಅಪಾಯದ ಸಂದರ್ಭವೆಂದರೆ?
ಸುಲೋಚನಾ, ಅಪಾಯದ ಸಂದರ್ಭವೇನೆಂದು ನಾನು ನಿನಗೆ ಹೇಳುತ್ತೇನೆ. ಆಗಲಾದರೂ ನಿನಗೆ ಸಮಾಧಾನವಾಗುತ್ತದೆ.
ನನ್ನ ಪ್ರಭು ಶ್ರೀರಾಮಚಂದ್ರ ಬ್ರಹ್ಮಾಸ್ತ್ರಕ್ಕೆ ಗೌರವ ತೋರಿಸುವ ಸಲುವಾಗಿ ಮೈಮರೆತು ಸ್ವಲ್ಪ ಹೊತ್ತು ಮಲಗಿದ್ದರೆ ಹೊರತು ನಿನ್ನ ಪರಾಕ್ರಮದ ಪ್ರಭಾವದಿಂದಲ್ಲ.
ಹ್ಮ್
ನಿನ್ನ ಅಸ್ತ್ರಗಳಿಂದ ಹಾನಿಗೊಳಗಾದ ಇಡೀ ವಾನರ ಸೈನ್ಯ ಮರಳಿ ಚೈತನ್ಯ ಪಡೆದು ಯುದ್ಧ ಮಾಡುತ್ತಿರುವುದನ್ನು ಮರೆತು ಬಿಟ್ಟೆಯಾ?
ಹಿಂದಿನದೆಲ್ಲ ಮತ್ತೆ ಮಾತನಾಡಬೇಡ ಹನುಮಂತ, ಇಂದಿನದನ್ನು ನೋಡು. ನಾನು ಯಾವ ಮಾಯಾವಿದ್ಯೆಯನ್ನು ಪ್ರಯೋಗಿಸದೆ ಹಿಂದೆ ನಿಮ್ಮನ್ನೆಲ್ಲ ನಿರ್ನಾಮ ಮಾಡಲು ಪಣ ತೊಟ್ಟಿ ಬಂದಿದ್ದೇನೆ.
ಹಾಗೇನು? ಬಹಳ ಸಂತೋಷ. ನೀನು ನಿಜವಾದ ವೀರನೇ ಆಗಿದ್ದರೆ ಬಾ, ನಿನ್ನ ಆಯುಧಗಳನ್ನು ಪಕ್ಕಕ್ಕಿಟ್ಟು ಬಾ, ನನ್ನೊಂದಿಗೆ ಮಲ್ಲ ಯುದ್ಧ ಮಾಡು. ಈ ವಾಯುಪುತ್ರನ ಬಾಹುಬಂಧನದ ರುಚಿ ಏನೆಂದು ನಿನಗೆ ತೋರಿಸುತ್ತೇನೆ. ನನ್ನ ಮುಷ್ಟಿಯ ಪ್ರಹಾರಗಳನ್ನು ನೀನು ಸಹಿಸಿದೆಯಾದರೆ ನಿನ್ನನ್ನು ವೀರನೆಂದು ಮೆಚ್ಚುತ್ತೇನೆ.
ಏಕೆ ನಿನಗೆ ನನ್ನ ದಿವ್ಯಾಸ್ತ್ರಗಳ ರುಚಿ ತೋರಿಸಬಾರದೆ? ಈ ರಾವಣ ಪುತ್ರನ ಹರಿತವಾದ ಶರಾಘಾತವನ್ನು ಸಹಿಸಿ ನೀನು ವೀರನೆಂಬುದನ್ನು ನಿರೂಪಿಸು.
ಆ! ಆ!